ಹಾಯ್ ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ನಮ್ಮ ತಾಯಿ ಮನೇನ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೋಸ್ಕರ ಎಲ್ಲನ welcome ಮಾಡ್ತಾ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಮುಂದುವರ್ಸೋಣ. ಇವಾಗ ಇಲ್ಲಿ ಬಂದು ಹಾಲಲ್ಲಿ ದಿವಾನ್ ಕಾಟ್ ಹಾಕಿದ್ದಾರೆ. ಇದು ರೂಮಲ್ಲಿ ಇತ್ತು, ರೂಮಿಂದ ತಂದು ಇವಾಗ ಹಾಲ್ಗೆ ಹಾಕಿದ್ದಾರೆ. ಆ ರೂಮಲ್ಲೂ ಕೂಡ ಏನಿದೆ ಅಂತ ತೋರಿಸ್ತೀನಿ, ಏನು ಚೇಂಜ್ ಮಾಡಿದ್ರು ಇದನ್ನ ಅಂತ ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ಬಂದರೆ ಒಂದು ಡೈನಿಂಗ್ ಟೇಬಲ್ ಇದೆ. ಇದೆಲ್ಲ ನಿಮ್ಗೆ ಗೊತ್ತಿರೋದೇ, ತೋರಿಸೋಂಥದ್ದು ಏನಿಲ್ಲ. ಆದರೆ ನಮ್ಮ ಹಳ್ಳಿ ಮನೇಲಿ ಈ ರೀತಿ ಮಡಿಕೊಂಡಿದ್ದೀವಿ ಅಂತ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಈಗ ಬಂದು ಮೇನ್ ಆಗಿ ನಮ್ಮದು ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇದು ಎಂಟ್ರೆನ್ಸ್ ಇಂದ ಬಂದರೆ ಈ ಕಡೆ ಹಾಲು, ಹಾಲ್ ಪಕ್ಕ ಬಂದು ಅಡುಗೆ ಮನೆ ಇದೆ. ಅಡುಗೆ ಮನೆಯಲ್ಲಿ ಇದು ನೋಡಿ ನಮ್ಮ ಅಡುಗೆ ಮನೆ. ನಮ್ಮ ಅಡುಗೆ ಮನೆ ಕುಕ್ಕಿಂಗ್ ಅವರು ಇವರೇನೆ. ಇವ್ರು ಬಂದು ಅದಕ್ಕೆ ಅಣ್ಣ ಹೆಂಡತಿ ಅಡುಗೆ ಎಲ್ಲ ಇವ್ರದ್ದೇ. ಹಾಗಾಗಿ ಇವ್ರನ್ನ ಕುಕ್ಕಿಂಗ್ ಹತ್ರನೇ ನಿಲ್ಲಿಸಿ ತೋರಿಸ್ತಾ ಇದ್ದೀನಿ. ಇವರು ಪಾತ್ರೆ ಎಲ್ಲ ಜೋಡಿಸಿಲ್ಲ. ಏನಕ್ಕೆ ಜೋಡಿಸಿಲ್ಲ ಅಂತಂದ್ರೆ ನಿನ್ನೆ ಎಲ್ಲ ಮದುವೆಗೆ ಹೋಗಿದೆ, ಮದುವೆಯಿಂದ ಬಂದು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇನ್ನ ತಂದು ಪಾತ್ರೆ ಎಲ್ಲ ಜೋಡಿಸಿಲ್ಲ. ನಮ್ಮಲ್ಲಿ ತುಂಬಾ ಜನ ಇದ್ದಾರೆ. ತುಂಬಾ ಜನ ಅಂದ್ರೆ ಒಂದು 12-13 ಸೀಟ್ ಇದ್ದಾರೆ. ಹಾಗಾಗಿ ಜನ ಬರೋರು ಹೋಗೋರು ಮತ್ತೆ ಕ್ಲೀನಿಂಗ್ ಎಲ್ಲ ಕೆಲಸ ಜಾಸ್ತಿನೇ. ಹಾಗಾಗಿ ಇನ್ನ ಏನು ನೀಟಾಗಿ ಜೋಡಿಸಿಲ್ಲ. ನಾವು ಕೂಡ ರಜಕ್ಕೆ ಬಂದಿದ್ದೀವಿ. ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ಬೇಳೆ ಸಾಂಬಾರು, ಅನ್ನ. ಬನ್ನಿ ಊಟ ಮಾಡೋರಿ.
ಇನ್ನ ಅಡುಗೆ ಆಯ್ತಾ ಆಗಿಲ್ಲ?
ಅಡುಗೆ ಮಾಡ್ತಾ ಇದ್ದೀನಿ ಇವಾಗ.
ಮಾಡಿ ಅಡುಗೆ ಮಾಡಿ ನಿಮ್ಮ ಮನೇನ ಹೋಮ್ ಟೂರ್ ಮಾಡ್ಕೊಂಡು ಇಲ್ಲಿಗೆ ಬರ್ತೀವಿ ಊಟಕ್ಕೆ. ನೀವು ಬೇಗ ಅಡುಗೆ ಮಾಡಿ ಒಂದು ಹಪ್ಪಳ ಎಂಟು ಹಾಕಿ ಸರ್. ಇದು ಅಡುಗೆ ಮನೆ ಆಯಿತು. ಮತ್ತೆ ಹಾಲಲ್ಲಿ ಇಷ್ಟು ಜಾಗ ಐತೆ. ಇಲ್ಲೊಂದು ಸೋಫಾ ಇದೆ. ಇನ್ನ ಎರಡು ಸೋಫಾ ಸಿಂಗಲ್ ಇತ್ತು. ಜಾಗ ತುಂಬಾ ಚಿಕ್ಕದಾಗುತ್ತೆ, ನಾವೆಲ್ಲ ಬರ್ತೀವಿ ಹೋಗ್ತೀವಿ, ಈಗ ರಜದಲ್ಲೆಲ್ಲ ಇರ್ತೀವಿ, ಮೊಮ್ಮಕ್ಕಳಿಗೆಲ್ಲ ಜಾಗ ಸಾಕಾಗಲ್ಲ ಮಲಗೋದಕ್ಕೆಲ್ಲ ಅಂತ ಅವೆರಡನ್ನ ನಮ್ಮ ಅಕ್ಕನ ಮನೆಗೆ ಶಿಫ್ಟ್ ಮಾಡಿದ್ದಾರೆ. ಇದೊಂದು ಮಾತ್ರ ಇಟ್ಕೊಂಡಿದ್ದಾರೆ, ಬಂದು ಬರೋರು ಹೋಗೋರು ಕುತ್ಕೊಳ್ಳೋದಕ್ಕೆ ಅಂತ. ಇವರು ಬಂದು ನಮ್ಮ ಅಜ್ಜಿ, ಅಂದ್ರೆ ನಮ್ಮ ತಂದೆಯ ತಾಯಿ. ವರ್ಷ ಆಗಿರ್ಬೋದು?
80 ವರ್ಷ.
80 ವರ್ಷ. ಮದುವೆ ಆಗಿ?
ಮದುವೆಯಾಗಿ ಒಂದು
ಒಂದು 65 65 ಆಗಿಲ್ವಾ? ಅಂದರೆ ನೀನು ಹುಟ್ಟಿ ಜಾಸ್ತಿನೇ ಆಗುತ್ತೆ. ನಿನಗೆ ಕನ್ಫ್ಯೂಸ್ ಆಗಿ ಕಮ್ಮಿ ಹೇಳ್ತಿದ್ದಾರೆ. ಅಜ್ಜಿಗೆ ಸ್ವಲ್ಪ ಕಡಿಮೆ ವಯಸ್ಸು ಹೇಳ್ಕೋಬೇಕು ಅಂತ ಇಷ್ಟ, ಹಾಗಾಗಿ ಕಡಿಮೆ ಹೇಳ್ಕೊತಿದ್ದಾರೆ. ಆ ಅಜ್ಜಿ ಮದುವೆಗೆ ಒಂದು 60 ವರ್ಷ ಆಗಿದೆ. 60 ವರ್ಷ ಆಗಿತ್ತಮ್ಮ?
65 ವರ್ಷ, 70 ವರ್ಷ.
65-70 ವರ್ಷ ಆಗಿದೆ ಅಂತ. ಅಪ್ಪನ್ಗೆ ಒಂದು 65 ವರ್ಷ ಆಗಿತ್ತಾ? ನಮ್ಮ ಅಪ್ಪನ್ಗೆ 65 ವರ್ಷ. ನಿಮ್ಗೆ ಎಷ್ಟು ಜನ ಮಕ್ಕಳು?
ಐದು ಜನ ಮಕ್ಕಳು.
ಐದು ಜನದಲ್ಲಿ ಹೆಣ್ಮಕ್ಳು ಎಷ್ಟು, ಗಂಡು ಮಕ್ಳು ಎಷ್ಟು?
ಗಂಡು ಮಗ ಒಬ್ಬ, ಹೆಣ್ಮಕ್ಳು ನಾಲ್ಕು ಜನ.
ಹಾಂ, ಹೆಣ್ಮಕ್ಳು ನಾಲ್ಕು ಜನ, ಗಂಡು ಮಗ ಒಬ್ಬ. ನಾನು ಏನಾಗಬೇಕು? ಮೊಮ್ಮಗಳು, ಮಗನ ಮಗಳು.
ಮೊಮ್ಮಗಳು, ಮಗನ ಮಗಳು.
ಮಗನಿಗೆ ಎಷ್ಟು ಜನ ಮಕ್ಕಳು?
ಮಗನಿಗೂ ನಾಲ್ಕು ಜನ ಹೆಣ್ಮಕ್ಳು, ಒಬ್ಬನೇ ಮಗ.
ಅಜ್ಜಿ ಇಷ್ಟು ಹೇಳಿದ್ರು, ಅಂದರೆ ಅವ್ರ ಫ್ಯಾಮಿಲಿ ಪರಿಚಯ ಮಾಡಿಕೊಟ್ರು.
ಹ್ಞೂ, ತೋರ್ಸಲ್ಲ.
ಇದು ನೋಡಿ, ಎಲ್ಲ ಇವಾಗ ಗೋಡೆಲಿ ಹಾಕೋಂಥ ಟಿವಿಗಳು ಬಂದವೆ. ಇದು ತುಂಬ ಹಳೆಯ ಟಿವಿ, ಒಂದು 15-20 ವರ್ಷದ ಟಿವಿ ಇದು. ಅಂದರೆ ನಮ್ಮನೇಲಿ ತಂದು ಒಂದು 12 ವರ್ಷ ಆಯಿತು. ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದು. ಟಿವಿ ಚೆನ್ನಾಗಿದೆ ಇನ್ನು. ಇದೊಂದು ಸೌಕೇಸು, ಅಂದರೆ ಅವ್ರಿಗೆ ಗೋಡೆಗೆ ಎಷ್ಟಾಗುತ್ತೆ ಅಷ್ಟು ಚಿಕ್ಕದಾಗಿ ಮಾಡಿದರು. ಇಲ್ಲಿ ಬಂದು ಸೌಕೇಸಲ್ಲಿ ಇರೋಂಥ ಫೋಟೋಸಲ್ಲಿ ಇವರಿಬ್ಬರು ನಮ್ಮ ಮಕ್ಕಳು. ಇಲ್ಲಿ ಲಾಸ್ಟಲ್ಲಿ ಇರೋರು, ಹಿಂದೆ ಇರೋರು ನನ್ನ ತಂಗಿ, ಮುಂದೆ ಇರೋರು ಅಣ್ಣನ ಮಗಳು. ನಿನ್ನೆ ಮದುವೆ ಆಯ್ತಲ್ಲ ಆ ಹುಡುಗಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಮ್ಮ ಫ್ಯಾಮಿಲಿಯವರೆಲ್ಲ ನಾವು ಇದಕ್ಕೆ ಹೋಗಿದ್ದೋ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದು ಆಷಾಢ ಶುಕ್ರವಾರ. ಹಾಗಾಗಿ ನಾವು ಒಟ್ಟಿಗೆ ಹೋಗಿದ್ದೀವಿ ಅಂತ ನಮ್ಮ ಗ್ರೂಪಲ್ಲಿ ಒಂದು ಫೋಟೋ ತೆಗ್ಸಿದ್ದು. ಅಕ್ಕನ ಮಗಳು ಇವಳು, ಎರಡನೇ ಅಕ್ಕನ ಮಗಳು ಬಿಂದು ಅಂತ. ಇಲ್ಲಿ ಮೇಲೆ ತೋರಿಸ್ತಾ ಇದ್ದೀನಲ್ಲ, ನನ್ನ ತಂಗಿ, ನನ್ನ ತಂಗಿ ಯಜಮಾನ್ರು, ಅವ್ರದ್ದು ಎಂಗೇಜ್ಮೆಂಟ್ ಫೋಟೋ ಅದು. ಇದೆಲ್ಲ ರಾಧಾಕೃಷ್ಣ ಫೋಟೋಸ್ ಎಲ್ಲ ನನ್ನ ತಂಗಿಗೆ ಮದುವೆಲಿ ಗಿಫ್ಟ್ ಕೊಟ್ಟಿದ್ದು ರಾಧಾಕೃಷ್ಣದು. ಅದು ತುಂಬ ಗಲೀಜಾಗುತ್ತೆ ಅಂತ ಒಂದು ಕವರ್ ಹಾಕಿದ್ದೀನಿ, ಹಾಗಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ. ಇದು ಎಲ್ಲ ನಮ್ಮ ಅಪ್ಪನಿಗೆ ಬಂದಿರೋಂಥ ಪ್ರೈಜ್ಗಳು. ಇದು ನೋಡ್ಬೋದು, ಇದು ಕೂಡ ನಮ್ಮ ಅಪ್ಪನಿಗೆ ಬಂದಿರೋಂಥ ಪ್ರೈಜು. ಮತ್ತು ಇದು ಕೂಡ ನಮ್ಮ ಅಪ್ಪವ್ರಿಗೆ ಬಂದಿರೋಂಥ ಪ್ರೈಜು. ಇದು ಕೂಡ ಬಂದಿರೋದು. ತುಂಬ ಇದ್ದಕ್ಕೆ ಸೌಕರ್ಯದಲ್ಲೆಲ್ಲ ತುಂಬ ಜಾಸ್ತಿ ಆಗಿದೆ ಫೋಟೋಸ್ ಎಲ್ಲ ಅಂತ ಸ್ವಲ್ಪ ಎಲ್ಲ ಎತ್ತಿಟ್ಟೆ. ರೂಮ್ ತೋರಿಸ್ತಾ ಇದ್ದೀನಿ, ಬನ್ನಿ ರೂಮ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ರಾಗಿ ಅಂತ ಅಂದ್ರೆ ಬೆಳೆದಂಥ ರಾಗಿ ಎಲ್ಲ ಈ ರೀತಿ ಮೂಟೆ ಕಟ್ಟಿಟ್ಕೊಂಡಿದ್ದಾರೆ. ಇವರು ಒಂದು ವರ್ಷ ಗಟ್ಟಲೆ ಇಟ್ಕೋತಾರೆ, ಯಾಕೆಂದ್ರೆ ಮಳೆ ಏನಾರ ಇಲ್ಲ ಅಂತಂದ್ರೆ ಇವರು ಪೂರ್ತಿ ಒಂದು ವರ್ಷ ರೇಷನ್ ಇರ್ಬೇಕಲ್ವ, ಹಾಗಾಗಿ ಇದನ್ನ ಮೂಟೆ ಕಟ್ಟಿ ಸ್ಟೋರೇಜ್ ಮಾಡಿದ್ದಾರೆ. ಇಲ್ಲಿ ಒಂದು ಕಾಟಿತ್ತು, ಅಂದ್ರೆ ಇಲ್ಲಿ ಹಾಕೊಳ್ಳೋದಕ್ಕೆ ಜಾಗ ಚಿಕ್ಕದಾಗುತ್ತೆ ಅಂತ ಅಂದ್ಬಿಟ್ಟು ಅದನ್ನ ಹೊರಗಡೆ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಬೀರ್ ಇಟ್ಟಿದ್ದಾರೆ. ಸ್ವಲ್ಪ ರೂಮು ಚಿಕ್ಕದಾಯ್ತು, ಯಾಕಂದ್ರೆ ನಾವು ರೇಷನ್ ಎಲ್ಲ ಇಲ್ಲೇ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಹೊರಗಡೆ ಹಾಕ್ತಿದೀವಿ. ನೆಕ್ಸ್ಟ್ ಇನ್ನೊಂದು ರೂಮ್ಗೆ ಹೋಗೋಣ, ಅದನ್ನು ಕೂಡ ನೋಡೋಣ.
ಈ ರೂಮು ಖಾಲಿ ಇಟ್ಕೊಂಡಿದ್ವಿ, ಯಾಕಂದ್ರೆ ಇಲ್ಲಿ ಏನು ಲಗೇಜ್ ಇಟ್ಟಿಲ್ಲ. ಇಲ್ಲಿ ನನ್ನ ತಂಗಿ ಪಾಪು ಇದೆ, ಆ ಬಾಣ್ತಿಗೋಸ್ಕರ ಈ ರೂಮ್ನ ಖಾಲಿ ಇಟ್ಕೊಂಡಿದೀವಿ ನಾವು. ಈ ರೂಮು ಆ ರೂಮ್ಗಿಂತ ಸ್ವಲ್ಪ ದೊಡ್ಡದಾಗಿದೆ. ಇದು ಇಲ್ಲಿ ಸ್ವಲ್ಪ ಲಗೇಜ್ ಇಟ್ಕೊಂಡಿದ್ವಿ. ಲಗೇಜ್ ಅಂತ ಏನಲ್ಲ, ಬಟ್ಟೆಗಳು ಇಟ್ಕೊಂಡಿದ್ವಿ. ಇದು ಬೀರು ಬಂದು ನಮ್ಮ ಅಪ್ಪ ಅಮ್ಮ ಅವ್ರು ಇಟ್ಕೊಂಡಿರೋಂಥ ಬಟ್ಟೆ ಅಥವಾ ದುಡ್ಡು ಒಡವೆ, ಅವ್ರು ಏನು ಅವ್ರದ್ದಂಥ ಸಾಮಾನು ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದಾರೆ. ಹೊರಗಡೆ ಆಪೋಸಿಟು ಇಲ್ಲೊಂದು ದೇವ್ರ ಮನೆ ಇದೆ, ಇದನ್ನು ಕೂಡ ನೋಡೋಣ. ನೋಡಿ, ದೇವ್ರ ಮನೆ ಸ್ವಲ್ಪ ದೊಡ್ಡ. ದೇವ್ರ ಫೋಟೋ ಎಲ್ಲ ಜೋಡಿ ಜೋಡಿಲಿರೋ ಅಂತ ದೇವ್ರುಗಳನ್ನೇ ತಕೊಂಡಿದ್ದಾರೆ. ಜೊತೆಗೆ ತಿರುಪತಿ ತಿಮ್ಮಪ್ಪ, ಲಕ್ಷ್ಮೀ ದೇವಿನೂ ಫೋಟೋವನ್ನು ಕೂಡ ಹಾಕಿದ್ದಾರೆ. ನೋಡ್ದಲ್ಲ, ಮುಂದೆ ದೇವ್ರ ಮನೆ ಇದೆ, ಆಪೋಸಿಟ್ ಎದುರುಗಡೆ ಒಂದು ರೂಮ್ ಇದೆ. ಇದು ಹಿಂದೆ ಡೋರು, ಮುಂದೆ ಒಂದು ಡೋರ್ ಇದೆ, ಹಿಂದೆ ಒಂದು ಡೋರ್ ಇದೆ. ದೇವ್ರ ಮನೆ ಪಕ್ಕ ಇದು ಬಚ್ಚಲ ಮನೆ. ಬಚ್ಚಲ ಮನೆ ಸ್ವಲ್ಪ ದೊಡ್ಡದಾಗೇ ಇದೆ. ಇದು ಅಂಡೆ ಒಲೆ, ನೀರು ಕಾಯಿಸೋದಿಕ್ಕೆ ಅಂತ ಅಂಡೆ ಒಲೆ. ಹಳ್ಳಿಗಳಲ್ಲೆಲ್ಲ ಸಾಮಾನ್ಯವಾಗಿ ಇದನ್ನೇ ಇರೋದು, ಸಿಟಿಗಳಲ್ಲೆಲ್ಲ ಸೋಲಾರ್ ಗೀಸರ್ ಇರುತ್ತೆ, ಹಳ್ಳಿಲಿ ಅಂಡೆ ಒಲೆನೇ ಮೇನು. ಇದು ಬಂದು ನೀರಿಗೆ ಅಂತ, ಅವಾಗ ನೀರಿಗೆಲ್ಲ ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾವು ತೊಟ್ಟಿ ಕಟ್ಸಿದ್ದು. ಟೋಟಲಿ ಮನೆ ಕಂಪ್ಲೀಟ್ ಆಯಿತು. ಹಿಂದೆ ಒಂದು ಮನೆ ಇದೆ, ಅದನ್ನು ಕೂಡ ವಿಡಿಯೋ ಮಾಡೋಣ. ಇದು ನಾವಿರೋಂಥ ಮನೆ. ಇನ್ನೊಂದು ಮನೆ ತೋರ್ಸೋಣ. ಇದು ಹಳೆ ಮನೆ. ಹಳೆ ಮನೆ ಅಂದರೆ ಒಂದು 30 ವರ್ಷ ಆಗಿರ್ಬೋದು. ಇವಾಗ ಒಳಗಡೆನೂ ಕೂಡ ನೋಡೋಣ ಬನ್ನಿ. ಇಲ್ಲೊಂದು ಕಾಟಿದೆ, ಅಜ್ಜಿ ಮಲಗ್ತಾರೆ ಇಲ್ಲಿ. ಇಲ್ಲೊಂದು ಫೋಟೋ ಇದೆಯಲ್ಲ, ಇದು ನಮ್ಮ ತಾತನಿಗೆ ಇಬ್ಬರು ಹೆಂಡ್ತಿರು. ಇವರು ದೊಡ್ಡ ಹೆಂಡ್ತಿ, ಅಜ್ಜಿ ನಮ್ಮ ಅಜ್ಜಿ ಎರಡನೇ ಹೆಂಡ್ತಿ, ಇವ್ರು ಬಂದು ದೊಡ್ಡ ಹೆಂಡ್ತಿ. ಇವ್ರಿಗೆ ಮಕ್ಕಳಿಲ್ಲ ಅನ್ನೋದು ಕಾರಣವಾಗಿ ನಮ್ಮ ಅಜ್ಜಿನ ಮದುವೆ ಮಾಡ್ಕೊಂಡ್ರಂತೆ ನಮ್ಮ ತಾತ. ಇದು ಬಳೆ ಸ್ಟ್ಯಾಂಡು ಅಂತ ಅವಾಗ ಎಲ್ಲ ಬಂದು ಮಾರ್ತಾಯಿದ್ರು. ಅವಾಗ ತಗೊಂಡಿದ್ದು, ಒಂದು 30 ವರ್ಷ ಆಗಿರ್ಬೋದು. ಸಾಮಾನ್ಯವಾಗಿ ಇದು ತುಂಬ ಕಮ್ಮಿ, ಇವಾಗ ಎಲ್ಲೂ ಇಲ್ಲ. ಇದು ತುಂಬ ಹಳೆಯದು, ಹಾಗಾಗಿ ಇದನ್ನು ಕೂಡ ಹಾಗೇನೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಫೋಟೋನೂ ಅಷ್ಟೇ, ಇದು ಬಂದು ಒಂದು 30 ವರ್ಷ ನಮ್ಮ ಬುದ್ಧಿ ತಿಳಿದ ಮೇಲೆ ಈ ಫೋಟೋಸ್ ತಗೊಂಡಿದ್ದು, ಒಂದು 30-35 ವರ್ಷ ಆಗಿರ್ಬೋದು. ಇವಾಗ ದೇವ್ರ ಮನೇಲಿ ಇರೋಂಥದ್ದು ಆ ಮನೆ ಗುರು ಪ್ರವೇಶ ಟೈಮಲ್ಲಿ ತಗೊಂಡು ನೋಡ್ತಾ ಇರ್ಬೋದು. ಇದು ಬಂದು ನೀರು ಪೈಪು. ಇವಾಗ ಶುಂಠಿ ಹಾಕೋದಕ್ಕೆ ಅಂತ ಬೋರ್ ತೆಗ್ಸಿದ್ದಾರೆ. ಶುಂಠಿ ಕೆಲಸದಕ್ಕೆ ಬೋರ್ಗೆ ಬೇಕಂತ ಈ ಪೈಪ್ನ ತಂದಿದ್ರು.
ಇದು ಎಷ್ಟು ಜನಕ್ಕೆ ಗೊತ್ತಾ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಇದು ಮಾತ್ರ ಹಸುಗೆ ಅವರು ಹೊಲ ಉಳ್ಬೇಕಾದ್ರೆ ಬೆಳ್ಸಾಕ್ತಾರೆ. ಬೆಳೆಸ್ತಾ ತಿನ್ನಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ಬಾಯಿಗೆ ಹಾಕ್ತಾರೆ. ಇದನ್ನ ಏನಂತಾರೆ ಅಂದರೆ ಬಾಯಿ ಕುಕ್ಕೆ ಅಂತಲೇ ಏನೋ ಹೇಳ್ತಾರೆ ಇದನ್ನ. ಮೇಯೋದಕ್ಕೆ ಹೋಗಿದ್ದಾರೆ. ಇಲ್ಲಿ ಬಂದು 6 ತಿಂಗಳು ಕರುನಂತೆ, ಇನ್ನೂ ಮನೇಲೇ ಇಟ್ಕೊಂಡಿದ್ದಾರೆ. ಇವಾಗೆಲ್ಲ ತುಂಬ ಬೇಸಿಗೆ ಬೇಸಿಗೆ ಇರೋದ್ರಿಂದ ಹೊರಗಡೆ ಮೇಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಿಸಿಲು ಟೈಮು ಅಂದ್ಬಿಟ್ಟು ಮನೇಲೇ ಕಟ್ಟಿದ್ದಾರೆ. ಇಲ್ಲೇ ಹುಲ್ ತಂದು ಹಾಕ್ತಾರೆ. ನೋಡಿ, ಇಲ್ಲೂ ಒಂದು ಕರ ಇದೆ. ಇದನ್ನು ಕೂಡ ಅಷ್ಟೇನೆ, ಇದು 4 ತಿಂಗಳು ಕರ ಅನಿಸುತ್ತೆ. ಇದನ್ನು ಕೂಡ ಒಂದು 6 ತಿಂಗಳವರೆಗೂ ಹೊರಗಡೆ ಇಟ್ಕೊಂಡೋಗಲ್ಲ. ಮತ್ತೆ ಇದೊಂದು ಕಿಟಕಿ, ಹಳೆ ಕಿಟಕಿ ಮರದ್ದು. ಇವಾಗೆಲ್ಲ ಇದು ಹಾಕ್ಸಲ್ಲ ಬಿಡಿ, ಈಗೆಲ್ಲ ಗ್ಲಾಸ್ ಹಾಕ್ತಾರೆ. ತುಂಬ ಚೆನ್ನಾಗಿ ಇವಾಗ ಕಿಟಕಿ ನೋಡೋದಕ್ಕೆ ಒಂದು ಮನೆ ಬಾಗಿಲು ಥರ ಇರುತ್ತೆ. ಇದು ಹಳೆ ಕಿಟಕಿ. ಇಲ್ಲಿ ಬಂದು ಸ್ವಲ್ಪ ಕುರಿ ಇದೆ ನಮ್ಮದು. ಕುರಿಗೆ ಮೇಯೋದಕ್ಕೆ ಅಂತ ಸೊಪ್ಪು ತಂದು ಕಟ್ಟಿದ್ದಾರೆ ನೋಡಿ. ಈ ತೊಲೆ ಎಲ್ಲ ಇರೋದ್ರಿಂದ ಇದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಇವಾಗೆಲ್ಲ ತಾರಸಿ ಹಾಕ್ಬಿಡ್ತೀವಿ, ಇದೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೇನೆ ಹಿಂದಕ್ಕೆ ಹೋಗೋಣ. ಹಿಂದೆನೂ ಕೂಡ ಹಸು ಕಟ್ಟಾಕ್ತೀವಿ. ಅಲ್ಲಿ ಹೇಗಿದೆ ಕಡೆ ಎಲ್ಲ ಸಂಧಿ ಅಂತಲೇ ಅನ್ನೋದು. ಇಲ್ಲಿ ಹಸು ಕರು ಹೊಡೆಯೋದಕ್ಕೆ ಅಂತ ಇಷ್ಟು ಜಾಗನ ಗ್ಯಾಪ್ ತಂದಿರ್ತಾರೆ, ಹೊರಗಡೆ ಹೋಗೋದಕ್ಕೆ ಬರೋದಕ್ಕೆ ಅಂತ. ನಮ್ಗೆ ಹಿಂಗೆ ಬಂದು ಹಿಂಗೆ ಹೋಗೋದಕ್ಕೂ ಅನುಕೂಲ ಆಗುತ್ತೆ, ಹಿಂದೆ ದನಗಳು ಕಟ್ಟಾಕೋದಕ್ಕೂ ಅನುಕೂಲ ಆಗುತ್ತೆ ಅಂತ ಈ ರೀತಿ ಜಾಗನ ಬಿಟ್ಟಿದ್ದಾರೆ. ಇಲ್ಲೊಂದು ಬಾತ್ರೂಮ್ ಮಾಡ್ಕೊಂಡಿದ್ದಾರೆ. ಹಳ್ಳಿಗಳಲ್ಲಿ ಸ್ವಲ್ಪ ಮನೆ ಒಳಗಡೆ ಮಾಡ್ಕೊಳ್ಳೋದು ಕಮ್ಮಿ, ಹಾಗಾಗಿ ಹೊರಗಡೆ ಬಾತ್ರೂಮ್ ಮಾಡಿದ್ದಾರೆ. ಎರಡು ತೆಂಗಿನ ಮರ ಇದೆ. ಮತ್ತು ಇಲ್ಲೇ ನಾವು ಕುರಿಗಳು ಕಟ್ಟಾಕೋದು, ಹಸುಗಳನ್ನ ಕಟ್ಟಾಕೋದು. ಸಾಯಂಕಾಲ 9 ಗಂಟೆವರೆಗೂ ಇಲ್ಲಿ ಕಟ್ಟಾಕ್ತಾರೆ. ಬೆಳಗ್ಗೆ ಎದ್ದು 6 ಗಂಟೆಗೆ, 5:30 6 ಗಂಟೆಗೆ ತಂದು ಇಲ್ಲಿ ಕಟ್ಟಾಕ್ತಾರೆ. ಮತ್ತೆ ಮೇಯೋದಕ್ಕೆ ಅಟ್ಕೊಯ್ತಾರೆ, ಅಲ್ಲಿಂದ ಬಂದು ಇಲ್ಲೇ ಕಟ್ಟಾಕ್ತಾರೆ. ಆ ಕಡೆ ಒಂದು ಹಿತ್ತಲು ಅಂತಲೂ ಐತೆ, ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ, ಹಾಗಾಗಿ ಹಿಂಗೇನೆ ತೋರಿಸ್ತಾ ಇದ್ದೀನಿ. ಅಲ್ಲಿ ಒಂದು ಹಿತ್ತಲು ಕೂಡ ಇದೆ. ಇವಾಗ ತೋರಿಸಿದ್ನಲ್ವ, ಪೂರ್ತಿ ನಮ್ಮ ಮನೆ ಬ್ಲಾಗ್ ಎಲ್ಲ ಮಾಡಿದ್ನಲ್ವ, ನಮ್ಮ ತಂದೆ ಮನೆ ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ನಿಮಗೋಸ್ಕರ ನಾನು ವೇಟಿಂಗಲ್ಲಿ ಇರ್ತೀನಿ. Thank you, bye bye.